ಸಕ್ಕರೆ ರೇಟು ನಿಗದಿ ಮಾಡುವಂತದ್ದು ಕೇಂದ್ರ ಸರ್ಕಾರದ ಕೈನಲ್ಲಿದೆ ಎಲ್ಲ ಹಸ್ಪುರಗಳು ಕೂಡ ಎಫ್ ಆರ್ ಪಿ ಕಬ್ಬುಗೆ ಎಫ್ ಆರ್ ಪಿ ಫಿಕ್ಸ್ ಮಾಡೋದು ಕೂಡ ಕೇಂದ್ರ ಸರ್ಕಾರ ಮಾಡುತ್ತೆ ಸಕ್ಕರೆ ರೇಟು ಇಂಪೋರ್ಟ್ ಎಕ್ಸ್ಪೋರ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಇಂಪೋರ್ಟ್ ಬಿಟ್ರೆ ಸಕ್ಕರೆ ರೇಟ್ ಕಮ್ಮಿ ಆಗುತ್ತೆ ಎಕ್ಸ್ಪೋರ್ಟ್ಗೆ ಬಿಟ್ಟರೆ ಸಕ್ಕರೆ ರೇಟು ಜಾಸ್ತಿ ಆಗುತ್ತೆ ಇದನ್ನ ತೀರ್ಮಾನ ಮಾಡುವಂತಹ ಅಧಿಕಾರನು ಕೇಂದ್ರ ಸರ್ಕಾರದ ಕೈಯಲ್ಲಿದೆ ಸಕ್ಕರೆ ರೇಟು ಎಥೆನಾಲ್ ಬಳಕೆ ಮೇಲೂ ಕೂಡ ಅವಲಂಬಿತವಾಗಿದೆ ಎಥೆನಾಲ್ ಬಳಕೆಯನ್ನು ಹೆಚ್ಚು ಮಾಡಿದರೆ ಸಕ್ಕರೆ ರೇಟು ಕಬ್ಬು ರೇಟು ಜಾಸ್ತಿ ಆಗುತ್ತೆ ಎಥೆನಾಲ್ ಬಳಕೆಯನ್ನ ಕಡಿಮೆ ಮಾಡಿದರೆ ಕಬ್ಬಿನ ರೇಟು ಕಡಿಮೆ ಆಗುತ್ತೆ ಸೊ ಈ ತೀರ್ಮಾನ ಮಾಡುವಂತಹದ್ದು ಕೇಂದ್ರ ಸರ್ಕಾರದ ಕೈನಲ್ಲಿದೆ ಸೊ ಈ ಎಲ್ಲ ಕಾರಣಗಳಿಂದ ರೈತರ ಸಮಸ್ಯೆಗೆ ಪರಿಹಾರ ಸಿಗಬೇಕು ಕೇಂದ್ರ ಸರ್ಕಾರನು ಕೂಡ ಮಧ್ಯಪ್ರವೇಶ ಮಾಡಿ ಆರ್ ಪಿ ಹೆಚ್ಚಳ ಮಾಡೋದಾಗಲಿ ಎಕ್ಸ್ಪೋರ್ಟ್ಸ್ಗೆ ಅವಕಾಶ ಕೊಡೋದಾಗಲಿ ಅಥವಾ ಎಥೆನಾಲ್ ಬಳಕೆಯನ್ನು ಹೆಚ್ಚಿಗೆ ಮಾಡೋದಾಗಲಿ ಇವೆಲ್ಲವನ್ನ ಮಾಡೋದ್ರ ಮುಖಾಂತರ ರೈತರಿಗೆ ಸಿಗ್ತಕ್ಕಂಥ ಕಬ್ಬಿನ ರೇಟನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವರಿಕೆ ಮಾಡೋದಕ್ಕೆ ಅವರ ಸಮಯವನ್ನು ಕೂಡ ನಾವು ಕೇಳಿದ್ದೇವೆ ಒಂದು ಕಡೆ ಆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಮತ್ತೊಂದು ಕಡೆ ಏನು ಈಗ ಸಕ್ಕರೆ ಕಂಪನಿಗಳು ಇದ್ದಾವೆ ಕಾರ್ಖಾನೆಗಳು ಅವರ ಮಾಲೀಕರನ್ನು ಕರೆದು ರೈತರ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಅವರೂ ಕೂಡ ಕೈ ಚಾಚಬೇಕು ಇಂತಹ ಸಂದರ್ಭದಲ್ಲಿ ರೈತರ ನೆರವಿಗೆ ಬರಬೇಕು ಅಂತ ಮನವರಿಕೆ ಮಾಡುವಂತಹ ಪ್ರಯತ್ನವನ್ನು ಕೂಡ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ ನಮ್ಮ ಕೈಯಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಆ ಎಲ್ಲಾ ಪ್ರಯತ್ನಗಳನ್ನ ರಾಜ್ಯ ಸರ್ಕಾರ ಇದೆ